ನಮಸ್ಕಾರ, TV2ಗೆ ಸ್ವಾಗತ. ನಾನು
ಆನೇಕಲ್ ಕ್ಷೇತ್ರದ ಅತ್ತಿಬೆಲೆಯ ಮಂಚನಹಳ್ಳಿ ರಸ್ತೆಯಲ್ಲಿರುವ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಕೇವಲ ಪಠ್ಯಪುಸ್ತಕದ ಶಿಕ್ಷಣಕ್ಕೆ ಸೀಮಿತವಾಗದೆ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಮೂಲಕ ಮಾದರಿಯಾಗಿದೆ. ಈ ನಿಟ್ಟಿನಲ್ಲಿ ಸಂಸ್ಥೆಯು ಇತ್ತೀಚೆಗೆ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳುವ ಮೂಲಕ ಸಮಾಜದ ಹಿತ ಕಾಪಾಡುವಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಕಾರ್ಯಕ್ರಮದ ಪ್ರಮುಖ ಮುಖ್ಯಾಂಶಗಳು: ಗಣ್ಯ ವೈದ್ಯರ ಭೇಟಿ. ಹೆಸರಾಂತ ವೈದ್ಯರುಗಳಾದ ಅಂಜನಪ್ಪ ಹಾಗೂ ಖ್ಯಾತ ಹೃದಯ ರೋಗ ತಜ್ಞೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಶಿಬಿರಕ್ಕೆ ಚಾಲನೆ ನೀಡಿದರು. ಅವರ ಮಾರ್ಗದರ್ಶನ ಶಿಬಿರದ ಯಶಸ್ಸಿಗೆ ಕಾರಣವಾಯಿತು. ರೋಬೋಟ್ ಶಿಕ್ಷಕರ ಪರಿಚಯ. ಶಿಕ್ಷಣ ಕ್ಷೇತ್ರದಲ್ಲಿ ತಂತ್ರಜ್ಞಾನದ ಬಳಕೆಗೆ ಹೆಚ್ಚಿನ ಒತ್ತು ನೀಡುತ್ತಿರುವ ಈ ಸಂಸ್ಥೆ ವಿದ್ಯಾರ್ಥಿಗಳ ಕಲಿಕೆಗೆ ಹೊಸ ಆಯಾಮ ನೀಡಲು ರೋಬೋಟ್ ಶಿಕ್ಷಕರನ್ನು, ರೋಬೋಟ್ ಟೀಚರ್ಸ್ ಪರಿಚಯಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಜನಸ್ಪಂದನೆ. ಈ ಶಿಬಿರದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಸಾರ್ವಜನಿಕರು ಭಾಗವಹಿಸಿ ಆರೋಗ್ಯ ತಪಾಸಣೆಯ ಸದುಪಯೋಗ ಪಡೆದುಕೊಂಡರು. ಸಂಸ್ಥೆಯ ಈ ಕಾರ್ಯವನ್ನು ಕಂಡು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿ ಇಂತಹ ಸಮಾಜಮುಖಿ ಕೆಲಸಗಳು ನಿರಂತರವಾಗಿ ನಡೆಯಲಿ ಎಂದು ಹಾರೈಸಿದರು. ಸಂಸ್ಥೆಯ ಧ್ಯೇಯ. ಸಂಸ್ಥೆಯ ಮುಖ್ಯಸ್ಥರಾದ ಯೋಗೇಶ್ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕೇವಲ ಶಿಕ್ಷಣ ನೀಡುವುದು ಮಾತ್ರವಲ್ಲದೆ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಪ್ರಜ್ಞೆ ಮತ್ತು ಅರಿವು ಮೂಡಿಸುವ ಕೆಲಸಗಳನ್ನು ನಾವು ಮಾಡುತ್ತಿದ್ದೇವೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದ ಎಲ್ಲಾ ಪ್ರೋತ್ಸಾಹವನ್ನು ನಮ್ಮ ಸಂಸ್ಥೆ ಸದಾ ನೀಡುತ್ತದೆ ಎಂದು ತಿಳಿಸಿದರು.
ನಾವು ವೇದಿಕೆಗೆ ಬರ್ತೀವಿ. ನಮ್ಮ ನಾಲೆಡ್ಜ್ ಹೆಂಗಿರುತ್ತೆ, ನಮ್ಮ ನಾಲೆಡ್ಜ್ ಹೆಂಗಿರುತ್ತೆ ಅಂದ್ರೆ, ಪ್ರಾಮಿಸ್ ಹೇಳ್ತೀವಿ, ಒಂದು ಮನುಷ್ಯನನ್ನ ನಾವು ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದಾಗೆ, ನಾನು ಬಳ್ಳಾರಿ, ಮೇಡಮ್ ಹಳದಿ ತಿನ್ನೋದ್ರಿಂದ ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಇದೆ. ಸ್ವಲ್ಪ ಕಾಂಟ್ರವರ್ಸಿ ಇದೆ, ಮೇಸ್ಟ್ರ ಮೇಲೆ ಹೇಳ್ತಾನೋ ಗೊತ್ತಿಲ್ಲ, ಬಟ್ ಮೊಟ್ಟೆ ಯಾವ ಬೇಕಾದ್ರೂ ತಿನ್ನಿ. ಈ ತಿನ್ನೋದೊಂದು ಇದೆಯಲ್ಲ ಟೈಮಿಂಗ್ಸು, ನೀವು ಭಾಳ ಕನ್ಫ್ಯೂಸ್ ಆಗ್ಬಿಡ್ತದೆ. ಯಾವ ಬೇಕಾದ್ರೂ ತಿನ್ನಿ, ಏನು ಬೇಕಾದ್ರೂ ತಿನ್ನಿ. ಈ ಈಚೆ ಯೂಟ್ಯೂಬ್ ಬಂದ್ಬಿಟ್ಟು ಅದೊಂದು ಯೂನಿವರ್ಸಿಟಿ. ಇದನ್ನ ಹೇಳ್ತೀನಿ. ನೀವು ನೆಕ್ಸ್ಟ್ ಬಂತು, 3 ದಿವಸದಿಂದ ಹೋಗಿದ್ದೆ ನಾನು. ಯಾವ ಟಿವಿ? ಗ್ಯಾರಂಟಿ ಟಿವಿಗೆ. ಡಾಕ್ಟ್ರ್, ಅದು ಎಲ್ಲಿಂದ ಸುದ್ದಿ ಬಂದ್ಬಿಟ್ಟದೆ, ಇದ್ರ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ. ನಾನು ಹೇಳಿದೆ ಅವ್ರಿಗೆ ಒಂದೇ ಮಾತು, ರೇ ಸ್ವಾಮಿ, ಅವ್ನು ಯಾವನೋ ಏನೋ ಒಂದು ಕಂಡಿಡಿದಾನೆ, ಎರಡು ಎಲಿಮೆಂಟ್ ಕಂಡಿಡಿದಾನೆ, ಅದು ಸತ್ಯ. ಬಟ್ ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂದ್ರೆ, ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ. ನನ್ನಪ್ಪ ನಾಟಿ ವೈದ್ಯ ಮಾಡೋನು ದನ ಕುರಿಗಳಿಗೆ. ನನ್ನಪ್ಪ ಎಷ್ಟು ಜನ ಮಾತಾಡೋನು ಅಂದ್ರೆ, ವಿದ್ಯೆ ಇಲ್ದಿದ್ರು ಕೂಡ ಇಂಥ ಮಾತುಗಳು ಬಂದಾಗ, ಏ ಬೆಕ್ಕಿಗೆ ಜ್ವರ ಬರೋ ಮಾತಾಡಬೇಡ ಅನ್ನೋರು. ಬೆಕ್ಕಿಗೆ ಜ್ವರ ಬರಲ್ಲ, ಇಂಥ ಒಂದು ಸುಳ್ಳು ಸುಳ್ಳು ಹೇಳಿದ್ರೆ ಅಂತ ಮಾತು ಅಂತಾರೆ. ವಿಜ್ಞಾನನೂ ಹಂಗೇನೆ, ತಪ್ಪು ತಪ್ಪು ಹೇಳಿದ್ರೆ ಇದು ಬೆಕ್ಕಿಗೆ ಜ್ವರ ಅಮ್ಮ ಯಾವ ಕ್ಯಾನ್ಸರು ಬರಲ್ಲ, ದಮ್ ಹೊಡಿಯೋನೇ ಬಾದರ್ ಮಾಡಲ್ಲ, ಇನ್ನು ಕೋಳಿ ಮೊಟ್ಟೆಗೆ ಯಾಕೆ ಬಾದರ್ ಮಾಡೋದು? ಅದ್ರ ಮೇಲೆ ಫೋಟೋನು ಹಾಕಿದ್ವಿ, ಇಷ್ಟಾಗಲ್ಲ ಕ್ಯಾನ್ಸರ್ ಬಾದರೇ ಮಾಡಲ್ಲ, ಅದನ್ನ ನೋಡ್ಕೊಂಡೇ ಸೇರ್ತಾನೆ ಅವನು. ಎಣ್ಣೆ ಹೊಡಿಬೇಡ ಅಂದ್ರೆ ಇನ್ನೊಂದು ಪೆಗ್ ಜಾಸ್ತಿ ಹೊಡಿತಾನೆ.